ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ 4ನೇ ಸೆಮಿಸ್ಟರ್ನ ಕನ್ನಡ ಪಾಠವಾದಂತಹ Kapinappana maneyali Johan greygar mendal ಅನ್ನುವಂತಹ ಒಂದು ಗದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಈ ಗದ್ಯವನ್ನು ಬರೆದವರು Mirza Basheer. ಮನುಷ್ಯನ ಸಮಾಜ ಒಂದು ವ್ಯವಸ್ಥಿತ ಹಂತವನ್ನು ತಲುಪಿದ ಮೇಲೆ ಅದನ್ನು ನಾಗರಿಕತೆ, ಸಿವಿಲೈಸೇಷನ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಎಲ್ಲ ನಾಗರಿಕತೆಗಳು ಕೃಷಿಯನ್ನು ಮುಖ್ಯವಾಗಿ ಅವಲಂಬಿಸಿರ್ತಾರೆ. ಹಾಗೆ ಆ ಕೃಷಿಕರು ಪಶುಪಾಲನೆಯನ್ನು ಅವಲಂಬಿಸಿರ್ತಾರೆ ತಮ್ಮ ಕೃಷಿ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ. ಹಾಗೆ ನೋಡೋದಾದರೆ ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಹಾಲು ಉತ್ಪಾದಿಸುವಂತಹ ರಾಜ್ಯದಲ್ಲಿ ಕರ್ನಾಟಕ ಕೂಡ ಒಂದು ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಪಶುಗಳ ಆರೋಗ್ಯ ತುಂಬ ಪ್ರಮುಖವಾದದ್ದನ್ನು ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಪ್ರಸ್ತುತ ಪಾಠದಲ್ಲಿ ಎಮ್ಮೆಗೆ ಗಾಯ ಆಗಿರುತ್ತೆ, ಅದಕ್ಕೆ ಚಿಕಿತ್ಸೆ ಕೊಡಿಸೋದಕ್ಕೆ ಪಶುವೈದ್ಯರನ್ನು ಮನೆಗೆ ಕರ್ಕೊಂಡು ಬರಲಾಗತ್ತೆ. ಸೌಲಭ್ಯ ವಂಚಿತ ಬಡವರ ಮನೆಯಲ್ಲಿ ಎಮ್ಮೆಗೆ ಚಿಕಿತ್ಸೆ ನೀಡುವ ರೀತಿ ಹಾಗೂ ಅವರಿಗೆ ಅಕ್ಕಪಕ್ಕದ ಮನೆಯವರು ನೀಡುವಂತಹ ಸಹಕಾರ ಮತ್ತು ಕಪಿನಪ್ಪನ ಸಂಸಾರದ ವಿಷಯ, ಹಾಗೆ ಗ್ರೆಗರ್ ಮೆಂಡಲ್ನ ಅನುವಂಶೀಯತೆಯನ್ನು ಅಂದರೆ ಹೆರಿಡಿಟರಿಯನ್ನು ಕುರಿತಂತಹ ವಿಚಾರಗಳನ್ನು ಈ ಪಾಠದಲ್ಲಿ
ವಿವರಿಸಿದ್ದಾರೆ.
ಪಶು ಚಿಕಿತ್ಸಾಲಯದ ಕೆಲಸವನ್ನು ಮುಗಿಸ್ಕೊಂಡು ಮನೆಗೆ ಹಿಂತಿರುಗ್ತಾ ಇದ್ದರು. ಅವರನ್ನು ಕಪಿನಪ್ಪ ದಾರಿಯಲ್ಲೇ ತಡೆದು ನಿಲ್ಲಿಸ್ಕೊಂಡು ತನ್ನ ಮನೆಗೆ ಬರಬೇಕು ಅಂತ ತೊದಲ್ತಾ ಕುಡಿದು ತೂರಾಡ್ತಾ ಹೇಳ್ತಾ ಇದ್ದ. ಸಂಜೆ ಇಳಿ ಹೊತ್ತಾಗಿತ್ತು. ಬೆಳಕು ಆಗಲೇ ಕತ್ತಲೆಗೆ ಶರಣಾಗಿತ್ತು. ಪಶು ಪಕ್ಷಿಗಳೆಲ್ಲ ತಮ್ಮ ಗೂಡುಗಳತ್ತ ಮುಖ ಮಾಡಿದ್ವು.
ನೋಡಬಹುದು.
ರೈತರು ಹೊಲಗದ್ದೆ ತೋಟಗಳಿಂದ ಹಿಂತಿರುಗ್ತಿದ್ರು. ಅಂತಹ ಸಂದರ್ಭದಲ್ಲಿ ಕಪಿನಪ್ಪ ವೈದ್ಯರನ್ನು ಹಿಡಿದುಕೊಂಡು ನಮ್ಮ ಮನೆಗೆ ಬರಲೇಬೇಕು, ಎಮ್ಮೆಗೆ ಚಿಕಿತ್ಸೆಯನ್ನು ನೀಡಲೇಬೇಕು ಅಂತ ಹೇಳಿ ಕೇಳ್ಕೊತಾನೆ. ವೈದ್ಯರಿಗೆ ಆ ದಿನ ಕೆಲಸ ತುಂಬ ಹೆಚ್ಚಾಗಿತ್ತು. ಮನೆ ಸೇರಿಕೊಂಡ್ರೆ ಸಾಕು ಅನ್ನುವಂತಹ ಮನಸ್ಥಿತಿ ಇತ್ತು. ಆದರೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಸ್ಪತ್ರೆಯಿಂದ ತಂಡಕ ಗ್ರಾಮದಿಂದ ಮನೆ ಇದ್ದಂತಹ ನೊಣವಿನ ಕೆರೆಗೆ ಹೋಗ್ತಾಯಿದ್ರು. ಅದೇ ದಾರಿಯಲ್ಲಿ ಕಪಿನಪ್ಪ ಬಂದು ಸಿಕ್ಕಿದ್ದು ಕೆರೆ ಏರಿ ಮೇಲೆ. ದಾರಿಲಿ ಹೋಗೋ ಬರೋ ಅಂತಹ ಜನರೆಲ್ಲ ವೈದ್ಯರಿಗೆ ನಮಸ್ಕರಿಸ್ಕೊಳ್ತಾ ಹೋಗ್ತಾಯಿದ್ರು. ವೈದ್ಯರು ಕಪಿನಪ್ಪನ ಕೇಳ್ತಾರೆ, ಅಲ್ಲ ಕಣಯ್ಯ, ಬೆಳಗ್ಗೆಯಿಂದ ಕುಡಿಯೋದು ಬಿಟ್ಟು ಎಮ್ಮೆನ ಕರ್ಕೊಂಬಂದು ತೋರ್ಸೋಕ್ಕಾಗ್ತಿರ್ಲಿಲ್ವಾ? ಮೊಲ ಎದ್ದಾಗ ನಾಯಿ ಉಚ್ಚೆ ಹೋಯ್ತಂತೆ ಅಂತ ಹೇಳಿ ಗಾದೆ ಮಾತನ್ನು ಬೈಕೋತಾರೆ. ಹೀಗೆ ವೈದ್ಯರು ಬೈಕೋತಾ ಬೈಕೋತಾನೆ ಕಪಿನಪ್ಪನ ಮನೆಗೆ ಬರ್ತಾರೆ. ಕಪಿನಪ್ಪ ತುಂಬ ಒಳ್ಳೆಯವನೇ, ಪರಿಚಯಸ್ಥನೇ ಆಗಿದ್ದ. ಕುಡಿದು ತೂರಾಡ್ತಾ ಇದ್ರೂ ಕೂಡ ಯಾವತ್ತೂ ಕೂಡ ವಿನಯವನ್ನು ಕಳ್ಕೊಂಡು ಮಾತಾಡ್ತಾ ಇದ್ದವನಲ್ಲ, ಸಂಕೋಚದ ವ್ಯಕ್ತಿಯಾಗಿದ್ದ.
ಮೊದಲಿಗೆ ಶ್ರೀಮಂತ ಆಗಿದ್ದ, ಆದರೆ ದಿನ ಕಳೆದಂತೆ ಹಲವಾರು ಕಾರಣಗಳಿಂದ ಆತ ಬಡವನಾಗಿ ಆತನಲ್ಲಿದ್ದಂತಹ ಸಂಪತ್ತೆಲ್ಲ ಮಾಯ ಆಗಿ ಹೋಯಿತು ಅಂತ ಹೇಳಿ ಕಪಿನಪ್ಪನ ಒಂದು ಪರಿಚಯವನ್ನು ವೈದ್ಯರು ಮಾಡಿಕೊಡ್ತಾರೆ. ವೈದ್ಯರು ಕಪಿನಪ್ಪನ ಮನೆ ಮುಂದೆ ಸಾಗುವಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಮುಖ ಕೊಟ್ಟು ಮಾತಾಡಿದಂತಹ ವ್ಯಕ್ತಿನೇ ಆಗಿರಲಿಲ್ಲ ಕಪಿನಪ್ಪ. ಯಾಕಂದರೆ ಆತ ಸದಾ ಕುಡ್ದಿರ್ತಿದ್ದ. ಆತ ಕುಡ್ದಿದ್ರೂ ಕೂಡ ಯಾವತ್ತೂ ಬೇರೆಯವರ ಜೊತೆಗೆ ಜಗಳ ಆಡಿರಲಿಲ್ಲ. ಬಹಳ ವಿನಯವಂತ ಆಗಿದ್ದ ಮತ್ತು ಸೌಮ್ಯ ಸ್ವಭಾವದ ವ್ಯಕ್ತಿ ಆಗಿದ್ದ. ಅಂತಹ ಕಪಿನಪ್ಪ ಬೈಕ್ ತಡೆದು, ತನ್ನೊಡನೆ ನೀವು ಬರಲೇಬೇಕು, ನಮ್ಮನೆ ಎಮ್ಮೆಗೆ ಹುಷಾರಿಲ್ಲ, ಸ್ವಲ್ಪ ನೋಡ್ಕೊಡಿ ಅಂತ ಹೇಳಿದಾಗ ಹೋಗದೆ ಇರೋಕ್ಕಾಗಲಿಲ್ಲ ವೈದ್ಯರಿಗೆ. ಹೀಗೆ ವೈದ್ಯರನ್ನು ಹುಡ್ಕೊಂಡು ಬಂದಿದ್ದಂತಹ ಕಪಿನಪ್ಪ ಸುಮಾರು 50 ವರ್ಷದವನಾಗಿರಬಹುದು. ಆತನ ಜೊತೆಗೆ 5-6 ವರ್ಷದ ಹುಡುಗ ಒಬ್ಬ ಇದ್ದ. ಕಪಿನಪ್ಪ ಆ ಕಡೆಗೆ ಜಾರಿದ್ರೆ ಆ ಕಡೆ ಹೋಗಿ ಆತನ ಕೈ ಹಿಡ್ಕೊಂಡು ನಿಲ್ಲಿಸ್ಕೊಳ್ತಿದ್ದ, ಈ ಕಡೆಗೆ ಜಾರಿದ್ರೆ ಈ ಕಡೆಗೆ ಹೋಗಿ ಆತನ ಕೈ ಹಿಡಿದು ನಿಲ್ಲಿಸ್ಕೊಳ್ತಿದ್ದ. ಒಟ್ಟಾರೆ 5-6 ವರ್ಷದ ಹುಡುಗನ ಕಪಿನಪ್ಪ ಹಿಡ್ಕೋಬೇಕಾಗಿತ್ತು. ಆದರೆ ಇಲ್ಲಿ ಕಪಿನಪ್ಪನನ್ನೇ ಆ 5-6 ವರ್ಷ ಹುಡುಗ ಹಿಡ್ಕೊಂಡು ಮ್ಯಾನೇಜ್ ಮಾಡ್ತಿದ್ದ ಅನ್ನೋದು ತಿಳಿದು ಬರುತ್ತೆ. ಕೊನೆಗೆ ವೈದ್ಯರು ಕಪಿನಪ್ಪನ ಮಾತನ್ನು ಕೇಳಿ ಯಾವುದೋ ಸೀರಿಯಸ್ ಕೇಸೇ ಇರಬೇಕು ಅಂತ ಅಂದ್ಕೊಂಡು ಬೈಕನ್ನು ಅಲ್ಲೇ ನಿಲ್ಲಿಸಿ ಆತನ ಮನೆ ಕಡೆಗೆ ನಡೀತಾರೆ. ಕಪಿನಪ್ಪ ವೈದ್ಯರ ಬ್ಯಾಗನ್ನು ಇಟ್ಕೊಳ್ಳೋಕ್ಕೆ ನೋಡ್ತಾನೆ. ಆದರೆ ವೈದ್ಯರು ಅವರ ಬ್ಯಾಗನ್ನು ಕಪಿನಪ್ಪಂಗೆ ಕೊಡೋದಿಲ್ಲ. ಕುಡ್ದ ಮತ್ತಲ್ಲಿ ಎಲ್ಲಾದರೂ ಬ್ಯಾಗ್ ಎತ್ತಾಕಿದ್ರೆ ಅದರಲ್ಲಿರೋ ಔಷಧಿ ಬಾಟ್ಲುಗಳೆಲ್ಲ ಒಡೆದಾದರೆ ಏನಪ್ಪ ಮಾಡೋದು ಅಂತ ಹೇಳಿ ವೈದ್ಯರೇ ಆ ಬ್ಯಾಗನ್ನು ಹಿಡಿದುಕೊಂಡು ಮನೆಗೆ ಬರ್ತಾರೆ. ಹೀಗೆ ಕಪಿನಪ್ಪ ಒಂದೇ ಸಮ ಅಳ್ತಿದ್ದದನ್ನು ನೋಡಿ ಎಮ್ಮೆಗೆ ಏನಾಗಿರ್ಬೋದೋ ಏನೋ ಅಂತ ಹೇಳಿ ವೈದ್ಯರು ಕತ್ತಲೆಯಲ್ಲಿ ಆ ಕೊಟ್ಟಿಗೆಯ ಒಳಗೆ ಬರ್ತಾರೆ. ಅಲ್ಲಿ ಎಮ್ಮೆ ಮೆಲುಕು ಹಾಕ್ತಾ ನಿಂತಿರುತ್ತೆ. ಕೊಟ್ಟಿಗೆ ನೆಲ ಎಲ್ಲ ಬರೀ ಗುಂಡಿಗಳಿಂದಲೇ ಕೂಡಿಕೊಂಡಿರುತ್ತೆ. ಕತ್ಲಲ್ಲಿ ಏನಾದ್ರು ಒಳಗೆ ಹೆಜ್ಜೆ ಇಡೋಕೆ ಹೋದರೆ ಅದು ತುಂಬ ಅಪಾಯಕಾರಿಯಾಗಿತ್ತು. ಆದ್ದರಿಂದ ಎಮ್ಮೆಯನ್ನೇ ಕೊಟ್ಟಿಗೆಯಿಂದ ಹೊರಗಡೆಗೆ ತರಿಸಿದ್ರು ವೈದ್ಯರು. ಪಾಪ ಆ ಎಮ್ಮೆಗೆ ಗಾಯ ಆಗಿ ಹೆಚ್ಚು ಕಮ್ಮಿ ಒಂದು ವಾರದ ಮೇಲಾಗಿತ್ತು. ಅದಕ್ಕೆ ಯಾವುದೇ ರೀತಿಯಾದಂತಹ ಚಿಕಿತ್ಸೆಗಳು ದೊರೆಯದೆ ಕುಂಟ್ಕೊಳ್ತಾ ಅದು ಆಚೆಗೆ ಬರುತ್ತೆ. ಯಾವುದೇ ಒಂದು ಸಣ್ಣ ಗಾಯ ಆದರೂ ಕೂಡ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ದೊರೆಯದೆ ಹೋದರೆ ಊದಿಕೊಂಡು ನಂಜಾಗಿ ನೊಣಗಿಣ ಕೂತು ಅವೆಲ್ಲ ಮೊಟ್ಟೆ ಒಡೆದು ಮತ್ತಷ್ಟು ಹುಳಗಳಾಗಿ ಊದ್ಕೊಂಡು ಕೊಳೆತು ನಾರೋದಕ್ಕೆ ಶುರುವಾಗುತ್ತೆ. ಇಲ್ಲಿ ಹಾಗೆ ಎಮ್ಮೆಗೂ ಕೂಡ ತುಂಬ ದೊಡ್ಡ ಗಾಯವೇ ಆಗಿತ್ತು. ಎಮ್ಮೆ ಆಚೆಗೆ ಬರ್ತಿದ್ದಂಗೆ ಎಲ್ಲರೂ ತಮ್ಮ ತಮ್ಮ ಟವಲಿಂದ ಮೂಗು ಮುಚ್ಕೊಳ್ತಾ ಇದ್ರು. ಅದರಿಂದ ಅಂತಹ ಒಂದು ಗಬ್ಬು ನಾತ ಬರ್ತಾಯಿತ್ತು. ಆ ಎಮ್ಮೆಯ ಪರಿಸ್ಥಿತಿಯನ್ನು ಕಂಡು ವೈದ್ಯರಿಗೆ ಅಯ್ಯೋ ಪಾಪ ಅಂತ ಅನಿಸುತ್ತೆ. ಇಡೀ ಜಗತ್ತನ್ನು ಕ್ಷಮಿಸಿ ತನ್ನ ನೋವನ್ನು ತಾನೇ ಸದ್ದಿಲ್ಲದೆ ನುಂಗಿ ನಿಂತಿತ್ತು. ಆದರೆ ಹೊತ್ತಿಲ್ಲದೆ ಇರೋ ಹೊತ್ತಲ್ಲಿ ಇಷ್ಟೊಂದು ಜನ ನನ್ನನ್ನು ನೋಡೋಕ್ಕೆ ಬಂದಿದ್ದಾರಲ್ಲ ಅಂತ ಹೇಳಿ ಎಮ್ಮೆಗೆ ಕೋಪ ಬರುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಎಲ್ಲರೂ ಕೂಡ ಸುತ್ತ ಇರೋದನ್ನು ನೋಡಿ ಅದು ಸಿಟ್ಟಿಂದ ಬುಸುಗುಡೋದಕ್ಕೆ ಶುರು ಮಾಡುತ್ತೆ.
ವೈದ್ಯರು ಬೆಳಕನ್ನು ತಗೊಂಬನ್ನಿ ಅಂತ ಹೇಳಿದ್ರೆ ಮಕ್ಕಳೆಲ್ಲ ಮೂಲೆ ಮೂಲೆ ಹುಡುಕಿ ಒಂದು ಎಡವಟ್ಟಾಗಿರೋ ಬ್ಯಾಟ್ರಿಯನ್ನು ತಗೊಂಬರ್ತಾರೆ. ಅದು ಹತ್ತಿಸಿದ್ರೆ ಆರೋಗುತ್ತೆ, ಆರಿಸಿದ್ರೆ ಹತ್ತುತ್ತೆ ಅಂತ ರೀತಿಯಲ್ಲಿತ್ತು. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಮಾತ್ರ ಬ್ಯಾಟ್ರಿ ಹತ್ತಿದೆಯೋ ಇಲ್ವೋ ಅಂತ ಗೊತ್ತಾಗ್ತಿತ್ತು ಅಷ್ಟೇ. ಆದರೆ ಅದರಿಂದ ಯಾವುದೇ ಬೆಳಕು ಮಾತ್ರ ಬರ್ತಿರಲಿಲ್ಲ. ಅದನ್ನು ನೋಡಿದಂತಹ ಸಂದರ್ಭದಲ್ಲಿ ಅಕ್ಕಪಕ್ಕದ ಮನೇಲಿದ್ದಂತಹ ಜನರು ಲ್ಯಾಟಿನನ್ನು ತಗೊಂಬರ್ತಾರೆ. ಆ ಲ್ಯಾಟಿನ್ನ ಮಂದ ಬೆಳಕಿನಲ್ಲಿ ವೈದ್ಯರು ತಮ್ಮ ಕೆಲಸ ಮಾಡಬೇಕು ಅಂತ ಅವರಿಗೆ ಅರಿವಿಗೆ ಬರುತ್ತೆ. ಅವರಿಗೆ ಗಾಬರಿ, ಸಿಟ್ಟು ಎಲ್ಲ ಬಂದಿರುತ್ತೆ. ಆದರೂ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ತಾವು ಬಂದಿದ್ದು ಎಮ್ಮೆಗೆ ಚಿಕಿತ್ಸೆಯನ್ನು ನೀಡಬೇಕು ಅಂತ. ಆದ್ದರಿಂದ ಇದರ ಮಧ್ಯದಲ್ಲಿ ಚಿಕಿತ್ಸೆ ಕೊಡ್ತಾ ಇರುವಾಗ ಇನ್ನೊಂದಿಬ್ಬರು ಜನ ಸೀಮೆಎಣ್ಣೆ ದೀಪಗಳನ್ನು ತಗೊಂಬಂದು ಇಡ್ತಾರೆ. ಒಟ್ಟಾರೆ ಲ್ಯಾಟಿನು ಮತ್ತು ಸೀಮೆಎಣ್ಣೆ ದೀಪಗಳ ಸಹಾಯದಿಂದ ವೈದ್ಯರು ಚಿಕಿತ್ಸೆ ಕೊಡೋದಕ್ಕೆ ಶುರು ಮಾಡಬೇಕಾಗಿತ್ತು. ಇಲ್ಲಿ ವೈದ್ಯರು ಮನಸ್ಸಿನಲ್ಲಿ ಅನ್ಕೋತಾರೆ, ಇದೇ ಸಂದರ್ಭದಲ್ಲಿ ಯಾವ ಮೂಲೆಯಲ್ಲಿ ಯಾವ ವಿಜ್ಞಾನಿಯದ್ದೋ, ಯಾವ ಮಂತ್ರಿಯದ್ದೋ, ಯಾವ ಶ್ರೀಮಂತನದ್ದೋ, ಯಾವ ಕ್ರೀಡಾಪಟುವಿನದ್ದೋ ಉನ್ನತ ತಂತ್ರಜ್ಞಾನದಲ್ಲಿ ಚಿಕಿತ್ಸೆ ನಡೀತಾ ಇರುತ್ತೋ ಏನೋ. ಆದರೆ ಕಪಿನಪ್ಪನ ಮನೆಯಲ್ಲಿ ಈಗ ಆ ಎಮ್ಮೆಗೆ ಕೂಡ ಚಿಕಿತ್ಸೆ ಅದಕ್ಕಿಂತ ಯಾವುದೇ ರೀತಿಯಲ್ಲಿ ಕಮ್ಮಿ ಇಲ್ಲದ ರೀತಿಯಲ್ಲಿ ದೊರೀತಿತ್ತು ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ನಮಗೆ ಹೇಳ್ತಾ ಹೋಗ್ತಾರೆ. ಇಷ್ಟೆಲ್ಲ ಒಂದು ದೊಡ್ಡ ಸೀನು ನಡೆಯುವಂತಹ ಸಂದರ್ಭದಲ್ಲಿ 8-10 ಜನರ ಗುಂಪು ಎಮ್ಮೆ ಬಳಿಗೆ ಬಂದು ಎಮ್ಮೆಯನ್ನು ಹಿಡಿದುಕೊಂಡು ನಿಲ್ಲೋದಕ್ಕೆ ಪ್ರಯತ್ನ ಪಡ್ತಾರೆ. ಅಷ್ಟೊತ್ತಿಗೆ ಎಮ್ಮೆ ಹಿತ್ತಲು ತುಂಬ ನೋವಿಗೆ ಓಡಾಡಿಕೊಂಡು ಕುಣಿಯೋದಕ್ಕೆ ಶುರು ಮಾಡುತ್ತೆ. ಎಲ್ಲರಿಂದನೂ ತಪ್ಪಿಸ್ಕೊಂಡು ಮಾಯಾಮೃಗದ ಹಾಗೆ ವರ್ತಿಸ್ತಾ ಇರುತ್ತೆ. ಆ ಎಮ್ಮೆಯನ್ನು ಹಿಡಿಯುವಂತಹ ಭರದಲ್ಲಿ ಮಾಯಣ್ಣ ಅನ್ನುವಂಥವನು ಬಿದ್ದು ಚೆಲ್ಲಾಡಿ ಹೋಗ್ಬಿಡ್ತಾನೆ. ಅವನ ಮಂಡಿ ತೊಡೆಯೆಲ್ಲ ತರಚ್ಕೊಂಡು ಹೋಗುತ್ತೆ. 2-3 ಹಗ್ಗ ಹಾಕಿ ಹಿಡಿದ್ರೂ ಎಮ್ಮೆಯನ್ನು ಕೆಡವಿ ಅವುಗಳನ್ನು ಎಮ್ಮೆಯ ಕಾಲನ್ನು ಕಟ್ಟಿ ಹಾಕೋದಕ್ಕೆ ತುಂಬ ಕಷ್ಟ ಆಯಿತು. ಕಟ್ಟಿ ಹಾಕಿದ ನಂತರ ಚಿಕಿತ್ಸೆ ಪ್ರಾರಂಭ ಆಯಿತು. ಇಬ್ಬರು ಕಾಲುಗಳನ್ನು ಕಟ್ಟಿದ್ದ ಹಗ್ಗವನ್ನು ಹಿಡ್ಕೊಂಡಿದ್ರು, ಇಬ್ಬರು ತಲೆ ಮತ್ತು ಕೊಂಬುಗಳನ್ನ ಹಿಡ್ಕೊಂಡಿದ್ರು. ಒಬ್ಬ ಪಕ್ಕೆ ಮೇಲೆ ಹಗುರವಾಗಿ ಕುಳಿತುಕೊಂಡಿದ್ದ, ಒಬ್ಬ ಬಾಲವನ್ನು ಹಿಡಿದುಕೊಂಡು ಕೂತಿದ್ದ. ಒಂದಿಬ್ಬರು ಈ ಎಲ್ಲದರ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ರು. ಹೀಗೆ ಎಲ್ಲರ ಗಮನವೂ ಕೂಡ ನನ್ನ ಚಲನವಲನಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಆದರೆ ವೈದ್ಯ ಅಂತ ವೈದ್ಯರು ಅಂದ್ಕೊಳ್ತಾರೆ. ಆದರೆ ವೈದ್ಯರು ಎಲ್ಲರೂ ಸೇರಿ ದೂರದಿಂದ ನೋಡೋರ ಕಣ್ಣಿಗೆ ಎಮ್ಮೆ ಮೇಲೆ ಮುಗಿಬಿದ್ದಿದ್ರು ಅನ್ನೋಂಥ ರೀತಿಯಲ್ಲಿ ಕಾಣ್ತಾಯಿದ್ರು. ನೋಡಿದ್ರೆ ಎಮ್ಮೆಯ ಒಳತೊಡೆಯ ಅಗಲಕ್ಕೂ ಕೂಡ ಗಾಯ ಹಬ್ಬಿಕೊಂಡ್ಬಿಟ್ಟಿತ್ತು. ಒಂದು ಬಕೆಟ್ ಪೊಟ್ಯಾಷಿಯಂ ಪರ್ಮಾಂಗನೇಟನ್ನು ಚೆನ್ನಾಗಿ ತೊಳೆದು ಒಣ ಬಟ್ಟೆಯಿಂದ ಒರೆಸಿ ಗಾಯದಲ್ಲಿದ್ದಂತಹ ಅಸಂಖ್ಯಾತ ಹುಳುಗಳನ್ನು ಇಕ್ಕಳದಲ್ಲಿ ತೆಗೆದು ಹಾಕ್ತಾರೆ ವೈದ್ಯರು. ಹುಳುಗಳನ್ನ ತೆಗೆದಂತೆ ಸುತ್ತ ನೆರೆತಿದ್ದಂತಹ ಜನರು ಅಯ್ಯೋ ಪಾಪ ಅನ್ನುವಂತಹ ರೀತಿಯಲ್ಲಿ ನಾನಾ ಥರದ ಉದ್ಗಾರಗಳನ್ನು ಮತ್ತು ತಮ್ಮ ಆಶ್ಚರ್ಯಗಳನ್ನು ವ್ಯಕ್ತಪಡಿಸ್ತಾರೆ.
ನಂತರ ವೈದ್ಯರು ಆ ಗಾಯದ ಕುಳಿಯಲ್ಲಿ ನುಸಿ ಉಂಡೆಯನ್ನು, ಅಂದರೆ ನ್ಯಾಪ್ತಲಿನ್ ಬಾಲ್ಸ್ನ ಪುಡಿಯನ್ನು ತುಂಬ್ತಾರೆ. ಗಾಯದಿಂದ ಹೊರಬಿದ್ದ ಹುಳುಗಳು ಅಲ್ಲೆಲ್ಲ ಪತ ಪತ ಅಂತ ಹರಿದಾಡೋದಕ್ಕೆ ಶುರು ಮಾಡ್ತವೆ. ಗಾಯ, ರಕ್ತ, ಹುಳುಗಳು, ಇದ್ರ ಜೊತೆಗೆ ಎಮ್ಮೆ ನೋವಿನಿಂದ ಕುಣಿತಾ ಇದ್ದಿದ್ದು, ಬಿದ್ದು ಒದ್ದಾಡಿದಂತಹ ಮಾಯಣ್ಣನ ಕೈ, ತರಚ್ಕೊಂಡಂತಹ ಗಾಯಗಳು ಎಲ್ಲ ನೋಡಿ ಅಂಗಡಿ ಕೃಷ್ಣ ತಲೆ ತಿರುಗಿ ಬಿದ್ದು ಬಿಡ್ತಾನೆ. ನಂತರದಲ್ಲಿ ಸುತ್ತ ಅಲ್ಲಿದ್ದವರೆಲ್ಲರೂ ಹೋಗಿ ಒಂದು ಸ್ವಲ್ಪ ನೀರನ್ನ ತಗೊಂಡು ಬಂದು ಆತನ ಮುಖದ ಮೇಲೆ ಹಾಕಿ ಮಲಗಿಸ್ತಾರೆ. ಆಗ ಆತನಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗ್ತಿದ್ದಂಗೆ ತನ್ನ ಜೇಬಲ್ಲಿದ್ದಂತಹ ಬೀಡಿಯನ್ನು ತೆಗೆದು ಸೇದೋದಕ್ಕೆ ಶುರು ಮಾಡ್ತಾನೆ. ವೈದ್ಯರು ಮಾತ್ರ ಚಿಕಿತ್ಸೆಯನ್ನು ಮುಂದುವರಿಸಿ ಗಾಯಕ್ಕೆ ಔಷಧ ಮತ್ತು ಬೇವಿನ ಎಣ್ಣೆಯನ್ನು ಸುರಿತಾರೆ. ಅವಶ್ಯಕತೆ ಇದ್ದಂತಹ ಇಂಜೆಕ್ಷನ್ಗಳನ್ನೆಲ್ಲ ಮಾಡಿ ಎಮ್ಮೆಯ ಕಾಲನ್ನು ಬಿಚ್ತಾರೆ. ಎಮ್ಮೆಯನ್ನು ಬೀಳಿಸೋದಕ್ಕೆ ಹೋಗಿ ತಾನೇ ಬಿದ್ದು ಮಂಡಿ ತೊಡೆಗಳನ್ನು ಗಾಯ ಮಾಡ್ಕೊಂಡಿದ್ನಲ್ಲ ಮಾಯಣ್ಣ, ಆತ ತನ್ನ ಬ್ಯಾಗಲ್ಲಿದ್ದಂತಹ ಟಿಂಚರನ್ನೇ ಹಚ್ಚಿಕೊಂಡು ಸ್ವಯಂ ವೈದ್ಯ ಮಾಡ್ಕೊಳ್ತಿದ್ದಂತೆ. ಟಿಂಚರ್ ಗಾಯಕ್ಕೆ ಬಿದ್ದ ಕೂಡಲೇ ಉರಿಗೆ ಯಪ್ಪ ಯಪ್ಪ ಅಂತ ಹೇಳಿ ಮಾಯಣ್ಣ ಕೂಕ್ಕೊಳ್ಳೋಕ್ಕೆ ಶುರು ಮಾಡ್ತಾನೆ. ಇದನ್ನು ನೋಡಿ ಕಪಿನಪ್ಪ, ಇವನಿಗೂ ಸಹಿತ ಯಾವ್ದಾದ್ರು ಎರಡು ಎಮ್ಮೆಗೆ ಇಂಜೆಕ್ಷನ್ ಹಾಕೋ ಅಂಥದ್ದನ್ನೇ ತಂದಿದ್ರೆ ಹಾಕ್ಬಿಡಿ ಅತ್ಲಾಗೆ ಅಂತ ವೈದ್ಯರಿಗೆ ಬಿಟ್ಟಿ ಸಲಹೆಯನ್ನು ಕೂಡ ಕೊಡ್ತಾನೆ. ಆಗ ಹಿತ್ತಲಲ್ಲಿ ಇದ್ದಂಥವರೆಲ್ಲರೂ ಕೂಡ ಜೋರಾಗಿ ನಗೆ ಗಡಲಲ್ಲಿ ಮುಳುಗ್ತಾರೆ. ಆ ನಗೆಯಲ್ಲಿ ಕತ್ತಲು ಎಲ್ಲೋ ಹಾರಿ ಹೋಯಿತು ಅನ್ನುವಂತಹ ಒಂದು ಸ್ಥಿತಿ ಏರ್ಪಡುತ್ತೆ. ಹಿತ್ತಲಲ್ಲಿ ಇದ್ದಂತಹ ಎಲ್ಲರೂ ಕೊನೆಗೆ ಒಬ್ಬೊಬ್ಬರಾಗೆ ಹೊರಡೋದಕ್ಕೆ ಶುರು ಮಾಡ್ತಾರೆ. ಹೋಗುವಾಗ ಕೆಲವರು ವೈದ್ಯರನ್ನು, ನಮ್ಮ ಮನೆಗೆ ಬನ್ನಿ, ಊಟಕ್ಕೆ ಬನ್ನಿ, ನೀವು ತುಂಬ ಭಾಳ ಪುಣ್ಯದ ಕೆಲಸ ಮಾಡಿದ್ದೀರ ಸರ್ ಅಂತ ಹೇಳಿ ವೈದ್ಯರಿಗೆ ಧನ್ಯವಾದವನ್ನು ಹೇಳಿ ಹೋಗ್ತಾ ಇರ್ತಾರೆ. ಆ ರಾತ್ರಿ ಚಳೀಲಿ ಬಿಸಿ ನೀರಿನ ಸ್ಪರ್ಶ ತುಂಬ ಆಹ್ಲಾದಕರವಾಗಿರುತ್ತೆ ವೈದ್ಯರಿಗೆ. 3-4 ಸಲ ಸೋಪ್ ಹಾಕ್ಕೊಂಡು ಕೈಕಾಲು ಮುಖ ತೊಳೆದುಕೊಳ್ತಾರೆ. ಚಿಕಿತ್ಸೆ ಪ್ರಾರಂಭಿಸಿದಾಗ ಏರಿದ್ದಂತಹ ಸಿಟ್ಟು ಈಗ ನಿಧಾನಕ್ಕೆ ಸಮಾಧಾನ ಆಗ್ತಾ ಬಂದಿರುತ್ತೆ. ಹಾಗಾಗಿ ನೆಮ್ಮದಿಯಿಂದ ನಿಟ್ಟುಸಿರನ್ನು ಬಿಡ್ತಾರೆ. ಇಷ್ಟಾಗೋ ಹೊತ್ತಿಗೆ ಕಪಿನಪ್ಪ ಬನ್ನಿ ಸರ್ ಅಂತ ಹೇಳಿ ವೈದ್ಯರನ್ನು ಮನೆಯೊಳಗಡೆ ಕರ್ಕೊಂಡು ಹೋಗ್ತಾನೆ. ಗಂಟೆ ಬೇರೆ 8 ಗಂಟೆ ಆಗಿತ್ತು. ಜಾಸ್ತಿ ಸಕ್ಕರೆ ಹಾಕಿ ಕಾಫಿ ಮಾಡಿ ತಗೊಂಡು ಬಾ ಅಂತ ಹೇಳಿ ಕಪಿನಪ್ಪ ಹೆಂಡತಿಗೆ ಆದೇಶವನ್ನು ಕೊಡ್ತಾನೆ. ಕಪಿನಪ್ಪ ಇಷ್ಟಾದರೂ ಕೂಡ ವಾಲಾಡ್ತಾ ಇರ್ತಾನೆ, ಯಾಕಂದರೆ ಕುಡ್ದಿದ್ನಲ್ಲ ಆದ್ದರಿಂದ. ಕಪಿನಪ್ಪ ಅಲ್ಲೇ ಇದ್ದ ತನ್ನ ಮಕ್ಕಳನ್ನು ತೋರಿಸಿ ಪರಿಚಯ ಮಾಡ್ತಾನೆ. ಒಬ್ಬ ಮಗ ಮತ್ತು ಮಗಳು ತುರುವೇಕೆರೆಯಲ್ಲಿ BA ಓದ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಸೇರಿ ಕಪಿನಪ್ಪಂಗೆ ಒಟ್ಟು 6 ಜನ ಮಕ್ಕಳಿರ್ತಾರೆ. ಕಪಿನಪ್ಪನ ಕೈ ಹಿಡ್ಕೊಂಡು ಪಟಾಕಿ ಸಿಡಿದಂತೆ ಮಾತಾಡ್ತಿದ್ದಂತಹ ಹುಡುಗ ಕಪಿನಪ್ಪನ ಕೊನೆ ಮಗ ಆಗಿದ್ದ. ಇದನ್ನು ತಿಳ್ಕೊಂಡಂತಹ ವೈದ್ಯರಿಗೆ ಒಂದು ಕಡೆ ಆಶ್ಚರ್ಯ ಆಗುತ್ತೆ. ಪದವಿ ತರಗತಿಯಲ್ಲಿ ಓದ್ತಿರುವಂತಹ ಇಬ್ಬರು ಮಕ್ಕಳ ಜೊತೆಗೆ 5-6 ವರ್ಷದ ಹುಡುಗನ ಅಂತ ಹೇಳಿ ಒಂದು ಆಶ್ಚರ್ಯ ಪಡ್ತಾ ಬೆರಗಿನಿಂದ ಕೂತ್ಕೊಳ್ತಾರೆ. ಮಕ್ಕಳೆಲ್ಲ ತುಂಬ ಚಟುವಟಿಕೆಯಿಂದ ಕೆಲಸ ಮಾಡ್ತಾ ಇರ್ತಾರೆ. ಮನೆ ಯಜಮಾನ ಮಾತ್ರ ಕುಡ್ಕೊಂಡು ತೂರಾಡ್ತಾ ಇರ್ತಾನೆ. ಇದರಿಂದ ಮಕ್ಕಳಿಗೆಲ್ರಿಗೂ ಒಂದು ರೀತಿ ಮುಜುಗರ ಆಗಿ ಯಾರು ವೈದ್ಯರ ಬಳಿ ಮುಖ ಕೊಟ್ಟು ಮಾತಾಡ್ತಾ ಇರೋದಿಲ್ಲ.
ಒಟ್ಟಾರೆ ಮನೆ ಒಟ್ಟು ವಾತಾವರಣ ಖಾಲಿ ಖಾಲಿಯಾಗಿದ್ದು ಆರ್ಥಿಕ ಸ್ಥಿತಿಯಲ್ಲಿ ತುಂಬ ಹದಗೆಟ್ಟು ಹೋಗಿತ್ತು ಅನ್ನೋದು ಯಾರಿಗಾದರೂ ಗೊತ್ತಾಗೋ ಹಾಗೆ ಇತ್ತು. ಅಷ್ಟೊತ್ತಿಗೆ ಕಪಿನಪ್ಪನ ಹೆಂಡತಿ ಕಾಫಿ ಹಿಡ್ಕೊಂಡು ಬರ್ತಾಳೆ. ವಯಸ್ಸಲ್ಲಿ ಕಪಿನಪ್ಪಂಗೂ ಮತ್ತು ಅವನ ಹೆಂಡತಿಗೂ ತಾಳಮೇಳನೇ ಇರಲಿಲ್ಲ. ಯಾಕಂದರೆ ಅವಳು ತುಂಬ ಚಿಕ್ಕವಳಾಗಿರ್ತಾಳೆ. ಈ ವಯಸ್ಸಿಗೆ ಈಕೆಗೆ ಇಷ್ಟು ದೊಡ್ಡ ಮಕ್ಕಳಿರೋದಕ್ಕೆ ಸಾಧ್ಯನಾ ಅನ್ನುವಂತಹ ಒಂದು ಆಶ್ಚರ್ಯ ವೈದ್ಯರಿಗೆ ಮೂಡುತ್ತೆ. ಅಷ್ಟೊತ್ತಿಗೆ ಕಪಿನಪ್ಪನೇ ಉತ್ತರವನ್ನು ಕೂಡ ಕೊಟ್ಬಿಡ್ತಾನೆ, ಇವಳು ನನ್ನ ಎರಡನೇ ಹೆಂಡತಿ ಸರ್ ಅಂತ. ಆಕೆ ಒಂದು ಕ್ಷಣನೂ ಅಲ್ಲಿ ನಿಲ್ಲದೆ ಓಡಿ ಹೋಗ್ಬಿಡ್ತಾಳೆ. ಇಷ್ಟು ಸಣ್ಣ ವಯಸ್ಸಿನವಳನ್ನು ಕಪಿನಪ್ಪ ಯಾಕೆ ಮದುವೆ ಆದ ಅಂತ ವೈದ್ಯರಿಗೆ ಅನ್ನಿಸ್ತಾ ಇರುತ್ತೆ. ಆದರೆ ವೈದ್ಯರು ಬಾಯ್ಬಿಟ್ಟು ಏನೂ ಕೇಳಲೂ ಇಲ್ಲ, ಏನೂ ಹೇಳಲಿಲ್ಲ. ಮೇ ಬಿ ದೊಡ್ಡ ಮಕ್ಕಳು ಮೊದಲ ಹೆಂಡತಿ ಮಕ್ಕಳು ಹಾಗೂ ಚಿಕ್ಕ ಮಕ್ಕಳು ಎರಡನೇ ಹೆಂಡತಿಯ ಮಕ್ಕಳಿರ್ಬೋದು ಅಂತ ಅವ್ರಿಗವರೇ ಅಂದ್ಕೊಳ್ತಾರೆ. ಅಷ್ಟೊತ್ತಿಗೆ ಕಪಿನಪ್ಪ ತನ್ನ ಮಾತನ್ನು ಮುಂದುವರಿಸ್ಕೊಳ್ತಾ ಹೇಳ್ತಾನೆ, ನನ್ನ ಅಜ್ಜ ಎರಡು ಮದುವೆ ಆಗಿದ್ದ ಸಾರ್. ಮತ್ತು ಅದನ್ನು ಕೇಳಿಸ್ಕೊಂಡಂತಹ ವೈದ್ಯರು ಸುಮ್ಮನೆ ಇರ್ತಾರೆ. ಮುಂದುವರಿಸ್ಕೊಂಡು ಕಪಿನಪ್ಪ ಹೇಳ್ತಾನೆ, ನಮ್ಮ ಅಪ್ಪನೂ ಅಷ್ಟೇ ಎರಡು ಮದುವೆ ಮಾಡ್ಕೊಂಡಿದ್ದ, ಜೊತೆಗೆ ನಮ್ಮ ಅಣ್ಣನೂ ಎರಡು ಮದುವೆ ಮಾಡ್ಕೊಂಡಿದ್ದ ಸಾರ್. ಪಕ್ಕದ ಮನೇಲಿ ಬೇಕಿದ್ದರೆ ನೋಡ್ಕೊಂಡು ಬನ್ನಿ, ಕುಡಿದ್ಮೇಲೆ ನಾನು ಸುಳ್ಳು ಹೇಳೋದಿಲ್ಲ ಸರ್ ಅಂತ ಕಪಿನಪ್ಪ ಹೇಳ್ದ. ಇದೆಲ್ಲ ಯಾಕಪ್ಪ ಹೇಳ್ತಿದ್ದಾನೆ ಅನ್ನೋದು ವೈದ್ಯರಿಗೆ ಗೊತ್ತೇ ಆಗಲಿಲ್ಲ. ಕಪಿನಪ್ಪ ಮತ್ತೆ ಮುಂದುವರೆದು ಹೇಳ್ತಾನೆ, ನಾನು ಕೂಡ ಎರಡು ಮದುವೆ ಆಗಿದ್ದೀನಿ ಸರ್, ಬೈಕೋಬೇಡಿ ಅಂತ ಹೇಳ್ತಾನೆ. ವೈದ್ಯರಿಗೆ ಇಲ್ಲಿ ಉತ್ತರ ಕೊಡೋಕ್ಕೆ ಏನೂ ಇರಲಿಲ್ಲ. ನಂದೇನೂ ತಪ್ಪಿಲ್ಲ ಸರ್, ಅದ್ಯಾರೋ ಮೆಂಡ್ಲಾ ಅನ್ನೋ ವಿಜ್ಞಾನಿ ಇದ್ನಂತೆ, ಸೈಂಟಿಸ್ಟ್ ಇದ್ನಂತೆ, ಅವನು ಹೇಳ್ತಾನಂತಲ್ಲ, ಗುಣಗಳು ಅಪ್ಪನಿಂದ ಮಕ್ಳಿಗೆ ಬರ್ತವೆ, ಮಕ್ಕಳಿಂದ ಮೊಮ್ಮಕ್ಳಿಗೆ ಬರ್ತವೆ ಅಂತ. ಹೆರಿಡಿಟಿ ಸಾರ್, ಹೆರಿಡಿಟಿ ಭಾಳ ಡೇಂಜರ್ ಸರ್, ಅದಕ್ಕೆ ನನಗೆ ಎರಡು ಮದುವೆ ಆಗಿರೋದು ಅಂತ ಬಹಳ ಗಂಭೀರವಾಗಿ ಕುಡಿದಂತಹ ಕಪಿನಪ್ಪ ಬೀಡಿ ಸುಟ್ಟೋಗೋವರೆಗೂ ಕೂಡ ದಮ್ಮೆಳ್ಕೊಳ್ತಾ ಹೇಳಿ ಹೋಗೇ ಬಿಡ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ವೈದ್ಯರು ಇದ್ದಕ್ಕಿದ್ದಂಗೆ ಥಂಡ ಹೊಡೆದು ಬಿಡ್ತಾರೆ. ಜಾನ್ ಗ್ರೆಗರ್ ಮೆಂಡಲ್, ಕಪಿನಪ್ಪನ ಬಾಯಲ್ಲಿ ಮೆಂಡ್ಲಾ ಅನ್ನುವಂತಹ ಹೆಸರು ಬಂತಲ್ಲ, ಆ ಹೆಸರಿನ ನಿಜವಾದ ಹೆಸರು ಜಾನ್ ಗ್ರೆಗರ್ ಮೆಂಡಲ್. ಈ ಮೆಂಡಲ್ ಅನುವಂಶೀಯತೆಯ ನಿಯಮಗಳಿಗೆ ಈ ಸ್ಥಿತಿ ಬರಬಾರ್ದಾಗಿತ್ತು ಅಂತ ವೈದ್ಯರು ಅಂದ್ಕೊಳ್ತಾರೆ. ಪದವಿ ತರಗತಿಯಲ್ಲಿ ಓದ್ತಿದ್ದಂತಹ ಕಪಿನಪ್ಪನ ಮಕ್ಕಳು ಬಿಟ್ಟ ಬಾಯಿ ಬಿಟ್ಟಂಗೆ ಒಬ್ಬರು ಮುಖ ಒಬ್ಬರು ನೋಡ್ಕೋತಾರೆ, ನಮ್ಮಪ್ಪಂಗೆ ಇಷ್ಟೊಂದೆಲ್ಲ ಗೊತ್ತಿತ್ತಾ ಅಂತ. ಜಗತ್ತಲ್ಲಿ ಯಾರಾದರೂ ಮೆಂಡಲ್ನನ್ನು ಈ ರೀತಿನೂ ಅರ್ಥ ಮಾಡಿಸ್ಬೋದಾ ಅನ್ನೋದು ವೈದ್ಯರ ತಲೆಯೊಳಗೆ ಬಂದಂತಹ ವಿಚಾರ ಆಗಿತ್ತು. ಅದನ್ನು ಯೋಚನೆ ಮಾಡ್ಕೊಳ್ತಾನೆ ವೈದ್ಯರು ಮನೆಯಿಂದ ಮೆಟ್ಲಿಳ್ಕೊಂಡು ಬೈಕ್ ಬಳಿಗೆ ಬರ್ತಾರೆ. ಅಂತೂ ಇಂತೂ ನಾಗರಿಕತೆ ಸಾರ್ಥಕ ಆಗೋಯ್ತು. ಯಾವ್ಯಾವ ನೀತಿ, ಯಾವ್ಯಾವ ಸಿದ್ಧಾಂತ ಹೇಗೆಲ್ಲ ಬಳಕೆ ಆಗ್ತಿದೆಯಪ್ಪ ಅಂತ ಅಚ್ಚರಿಯಿಂದ ಇರ್ತಾರೆ ವೈದ್ಯರು.
ಈ ವೈದ್ಯರ ಹಿಂದೆ ಕಪಿನಪ್ಪನು ಕೂಡ ಇಳ್ಕೊಂಡು ಬರ್ತಾನೆ. ಬಂದ್ಬಿಟ್ಟು ಮತ್ತೆ ಮುಂದುವರೆದು ಹೇಳ್ತಾನೆ, ಬೇಜಾರು ಮಾಡ್ಕೋಬೇಡಿ ಸರ್, ಭಾಳ ಕುಡ್ದಿದ್ದೀನಿ ಅಂತ ಹೇಳ್ತಾನೆ. ಅವನ ವಾಲಾಟ ಇನ್ನೂ ಕೂಡ ಹೋಗಿರಲಿಲ್ಲ, ತೊದಲು ಮಾತು ಇನ್ನೂ ಕೂಡ ತಪ್ಪಿರಲಿಲ್ಲ. ಇದ್ದಕ್ಕಿದ್ದಂಗೆ ಕಪಿನಪ್ಪ ತುಂಬ ಭಾವುಕ ಆಗ್ಬಿಡ್ತಾನೆ. ಕಪಿನಪ್ಪನ ಕಣ್ಣು ತುಂಬಿ ಬರುತ್ತೆ. ಇರಲಿ ಬಿಡು ಕಪಿನಪ್ಪ, ಪರವಾಗಿಲ್ಲ ಅಂತ ಹೇಳಿ ಆತನ ಹೆಗಲ ಮೇಲೆ ಕೈ ಇಟ್ಟು ವೈದ್ಯರು ಹೇಳ್ತಾರೆ. ಸುಧಾರಿಸ್ಕೊಳ್ಳಿ ಅಂತ ಒಂದೆರಡು ನಿಮಿಷ ಕಪಿನಪ್ಪ ಅಲ್ಲೇ ಕಪಿನಪ್ಪನ ಮುಂದೆನೇ ವೈದ್ಯರು ನಿಂತ್ಕೊಳ್ತಾರೆ. ಕಪಿನಪ್ಪ ಮಕ್ಕಳ ಥರ ಅಂಗಿಯ ತೋಳಲ್ಲಿ ಕಣ್ಣೀರನ್ನು ಒರೆಸ್ಕೊಳ್ತಾನೆ. ನಾನು ಕುಡ್ತಾ ಬಿಟ್ಬಿಡ್ಬೇಕು ಅಂತ ಭಾಳ ಪ್ರಯತ್ನ ಪಟ್ಟೆ ಸರ್, ನಮ್ಮ ವಂಶದಲ್ಲಿ ಕುಡಿದೇ ಇರೋರು ಒಬ್ಬ ಇಲ್ಲ ಸರ್, ಬಿಡೋಕ್ಕಾಯ್ತಿಲ್ಲ, ಎರಡಿಟಿ ಕಾಟ ಸರ್ ಅಂತ ಹೇಳಿ ಅದಕ್ಕೂ ಕಪಿನಪ್ಪ ನಿಟ್ಟುಸಿರನ್ನು ಬಿಡ್ತಾನೆ. ಮೊದಲೇ ಯೋಚನೆಯಲ್ಲಿ ಇದ್ದಂತಹ ವೈದ್ಯರಿಗೆ ಈಗಂತೂ ಏನೂ ಹೇಳೋದಕ್ಕೆ ತೋಚಲಿಲ್ಲ. ಹೆಂಗಿದ್ರು ಕಪಿನಪ್ಪ ಕುಡಿದು ಫುಲ್ಲು ಚಾರ್ಜ್ ಆಗಿಬಿಟ್ಟಿದ್ದ, ಅವ್ನಿಗೇನು ಹೇಳಿದ್ರೂ ಪ್ರಯೋಜನ ಇಲ್ಲ ಅಂತ ತಿಳ್ಕೊಂಡಂತಹ ವೈದ್ಯರು, ನಾನಿನ್ನು ಬರ್ತೀನಿ ಕಪಿನಪ್ಪ, ಈಗಾಗಲೇ ಲೇಟಾಗಿದೆ, ಮತ್ಯಾವಾಗಾದರೂ ಸಿಗ್ತೀನಿ ಅಂತ ಹೇಳಿ ಬೈಕ್ ಹತ್ತಿ ಕಪಿನಪ್ಪನ ಕಣ್ಣೀರಿಗೆ ಸಾಂತ್ವನ ಹೇಳಿಬಿಟ್ಟು ಹೊರಡ್ತಾರೆ. ಆಲೂರು ಕೆರೆ ಏರಿಯ ಮೇಲೆ ವೈದ್ಯರು ಹೋಗ್ತಾ ಹೋಗ್ತಾ ದೂರದಲ್ಲಿ ಊರಿನ ದೀಪಗಳು ಕಾಣಿಸುತ್ತೆ. ಆಕಾಶ ತುಂಬ ಶುಭ್ರವಾಗಿದ್ದಿದ್ದರಿಂದ ನಕ್ಷತ್ರಗಳು ಮಾಯಾಲೋಕನ ಸೃಷ್ಟಿ ಮಾಡಿದೆಯೇನೋ ಅನ್ನೋಂತಹ ರೀತಿಯಲ್ಲಿ ಇರುತ್ತೆ. ಇಂತಹ ಒಂದು ಏಕಾಂತವಾದಂತಹ ಸಂದರ್ಭದಲ್ಲಿ ವೈದ್ಯರು ಬೈಕಲ್ಲಿ ಹೋಗ್ತಾ ಹೋಗ್ತಾ ಕಪಿನಪ್ಪ, ಆತನ ಮನಸ್ಥಿತಿ ಮತ್ತು ಆತನ ಮನೆ, ಮಕ್ಕಳ ಪರಿಸ್ಥಿತಿ ಎಲ್ಲದರ ಬಗ್ಗೆ ಒಂದು ದೀರ್ಘವಾದಂತಹ ಆಲೋಚನೆಯನ್ನು ಮನಸ್ಸಿನಲ್ಲೇ ಮಾಡ್ತಾರೆ. ಮನುಷ್ಯನ ಆರೋಗ್ಯದೊಂದಿಗೆ ಪಶುಗಳ ಆರೋಗ್ಯವೂ ಕೂಡ ಮುಖ್ಯವಾದಂತಹ ವಿಚಾರ ಅನ್ನುವಂಥದ್ದನ್ನು ಈ ಕಪಿನಪ್ಪ ಮತ್ತು ಗ್ರೆಗರ್ ಮೆಂಡಲ್ ಅನ್ನುವಂತಹ ಪಾಠದಲ್ಲಿ ನಾವು ತಿಳಿಬೋದಾಗಿದೆ. ಮುಂದಿನ ಪಾಠಗಳಿಗಾಗಿ ನಿರೀಕ್ಷಿಸಿ. Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.